ಈ 40 ಡ್ರಮ್ಮಲ್ಲೇ
ಈಗ ಇದು ಶೇಖರಣೆ ಆಗಿದೆ. ಇದನ್ನು ನೀವು ಡೈರೆಕ್ಟಾಗಿ ಹಿಂಗೆ ಕೊಡಲ್ಲ ನೀವು?
ಫಿಲ್ಟ್ರ್ ಆಗುತ್ತೆ. ಗಲೀಜೆಲ್ಲ ಇದರಲ್ಲಿ ಗಲೀಜಿರಲ್ಲ, ಫಿಲ್ಟ್ರ್ ಆಗಿರೋದು ತುಂಬಿಸಿಟ್ಟಿರ್ತೀವಿ,
ಓಕೆ. ಈಗ ಇದಕ್ಕೆ ಕ್ಯಾಪ್ ಹಾಕಲ್ಲ ನೀವು?
ಕ್ಯಾಪ್ ಹಾಕಲ್ಲ,
ಅದ್ರ ಪವರ್ ಏನು ಕಡಿಮೆ ಆಗಲ್ಲ?
ಕಡಿಮೆ ಆಗಲ್ಲ. ನೋಡಿ, ಇದೆಲ್ಲ ಬುಕ್ಕಿಂಗ್ ಆಗಿರುವಂಥದ್ದು. ಈಗ ಅಲಗೂರ್ನವ್ರೊಬ್ರು ಬರ್ತಾರೆ, 50 ರೂಪಾಯಿ ರೇಟೇ, ಕಡಿಮೆ ಅಂತೂ ಕೊಡ್ತಿಲ್ಲ, ಯಾಕೆ ನಮಗೂ ವರ್ಕೌಟ್ ಆಗಲ್ಲ ಇದು. ನಿಮ್ಗೆ ಅಂಗಡಿ ಗೊಬ್ಬರಗಳೆಲ್ಲ ಕೊಟ್ಟು ಕೆಮಿಕಲ್ ಎಲ್ಲ ಕೊಟ್ಟು ಭೂಮಿಗಳೆಲ್ಲ ಸತ್ತೋಗ್ತಾ ಇದೆ ಅಂತ ಅವರೇ ಹೇಳ್ತಾರೆ. ಎಲ್ಲ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗಿದೆ, ಯಾವುದೂ ಇಲ್ಲ ಭೂಮಿಗಳಲ್ಲಿ. ಅಂಥವರೇ ಜಾಸ್ತಿ ತೊಗೊಂಡೋಗ್ತಾ ಇರೋದು ಈಗ. ಹಂಗಾಗಿ ರೈತರಿಗೆ ಅನುಕೂಲ ಆಗ್ತದೆ. ವರ್ಮಿವಾಸಲ್ಲಂತೂ 100% ವರ್ಕ್ ಆಗುತ್ತೆ. ಇದು ತುಂಬ ಸ್ಪ್ರೇ ಆದ್ಮೇಲೆ ಚೆನ್ನಾಗಿ ಬರ್ತಾ ಇದೆ. ಈ ವರ್ಷ ಬಿಟ್ಟಿತ್ತು ನಮ್ಗೆ, ಅಲ್ಲ ಆಪಲ್ ಬಿಟ್ಟಿತ್ತು ಇದು.
ಎರೆಜಲ ಹಾಕೊಂಡು ಹಿಡ್ದೆ, ಬೇರೆ ಔಷಧಿ ಏನು ಹೊಡೆದಿಲ್ಲ. ಒಂದು ಹುಳ ಇಲ್ಲ, ಎಲ್ಲ ಸತ್ತೋಗವೆ.
100ಕ್ಕೆ 100 ಜನ ಸುಮಾರು ಅಡಕೆ ಹೊಡಿತಾ ಇದ್ದಾರೆ ಈಗ. ಎರೆಹುಳ, ಎರೆಜಲ, ಎರೆಗೊಬ್ಬರ ಎಲ್ರಿಗೂ ಅನುಕೂಲ ಆಗುತ್ತೆ. ಜಮೀನು ಇಟ್ಕೊಂಡಿರುವಂಥವ್ರು ಅವರು 4 ಡ್ರಮ್ 3 ಡ್ರಮ್ ಎಲ್ಲ ಮಾಡ್ಕೊಂಡ್ರೆ ಅವ್ರಿಗೆ ಹುಳ ತೊಗೊಂಡೋಗಿ ಬಿಟ್ಕೊಂತು ಅಂದರೆ ಅವ್ರಿಗೂ ಅನುಕೂಲ ಆಗ್ತದೆ. ಅವ್ರಿಗೆ ಹುಡಿಕೊಂಡೇನು ಬರೋಂಗಿರಲ್ಲ, ಅವರೇ ಮಾಡ್ಕೋಬೋದು. ಈ ಡ್ರಮ್ಗಳು 40 ಡ್ರಮ್ ಇದೆ ಒಟ್ಟು. ಫಸ್ಟ್ ಮಾಡಿದಾಗ 15-20 ಮಾಡಿದ್ದಷ್ಟು, 15 ಮಾಡಿದ್ವಿ ನಾವು, 5 ಮಾಡಿದ್ವಿ ನಮಗೆ ಅಂತ. ಆಮೇಲೆ ಆಮೇಲೆ ಒಂದು 15 ಮಾಡಿದ್ವಿ, 20 ಆಯಿತು, ಮತ್ತು ಸಾಕಾಗಲ್ಲ ಅಂತೇಳಿ ಇನ್ನೊಂದು 20 ಮಾಡಿದ್ವಿ. ಈ 40 ಡ್ರಮ್ಮಲ್ಲೇ ಹೆಚ್ಚು ಕಡಿಮೆ ನಮಗೆ ಹುಳನೇ ಕಡಿಮೆ ಅಂದ್ರೆ ಒಂದು 15 kg ಹುಳ ಅಂತೂ ಇದೆ ಈಗ.
15 kg.
15 kg ಅಂತೂ ಹುಳ ಇದೆ ಒಂದೊಂದರಲ್ಲೇ.
ಓಕೆ.
ಎಲ್ಲರಲ್ಲ ಪ್ರತಿಯೊಂದು ಡ್ರಮ್ಮಲ್ಲೂ ಹುಳ ಇದೆ. ಈಗ ಅದು ಎತ್ತುತ್ತಾ ಇರ್ತೀವಿ, ಕಡಿಮೆ ಆಗ್ತಾ ಇದೆ ಅಷ್ಟೇ.
ಹ್ಞೂ.
ನೋಡಿ, ಹುಳ ಪ್ರತಿಯೊಂದರಲ್ಲೂ ಇದೆ ನೋಡಿ, ಇದರಲ್ಲೂ ಇರುತ್ತೆ, ಇದರಲ್ಲೂ ಇದೆ ನೋಡಿ, ಪ್ರತಿಯೊಂದರಲ್ಲೂ ಇದೆ ನೋಡಿ.
ಓಕೆ. ಹ್ಞೂ ಹ್ಞೂ
ಇದು ಆಲ್ರೆಡಿ ಪೌಡ್ರ್ ಮಾಡಿಬಿಟ್ಟಿದೆ.
ಹ್ಞೂ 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 ಹ್ಞೂ.
ಇದು ಗೊಬ್ಬರ ಕೊಡ್ಬೋದು ಈಗ ನೋಡಿ, ಇದೆಲ್ಲ ಕೊಡ್ಬೋದು ಗೊಬ್ಬರ.
ಆದರೆ ಸಗಣಿ ತೊಪ್ಪೆ ಹಂಗೆ ಇದೆಯಲ್ಲ ಸರ್ ಅದು?
ಅಲ್ಲ ಅಲ್ಲ, ಅದು ಇವಾಗ ನಮ್ಗೆ ಹುಳ ಶೇಖರಣೆ ಮಾಡೋಕೆ ಈಗ ಎತ್ಕೊಡ್ಬೇಕಲ್ಲ ಬರೋರಿಗೆ, ಅದಕ್ಕೆ ಹಾಕಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಈ ಸಗಣಿನ ಒಂದು ಕಡೆ ಇಟ್ಟರೆ ಹುಳ ಬೇಕಂದ್ರೆ ಕಲೆಕ್ಟ್ ಮಾಡೋಕ್ಕೂ ಈಸಿ ಆಗಬೇಕಲ್ಲ ನಮಗೆ, ಅದಕ್ಕೋಸ್ಕರ ಅದು ಹಾಕೋದು.
ಹ್ಞೂ. ಹೌದೌದು.
ಇವಾಗ ನೋಡಿ, ಇವತ್ತು ಬರೋರಿಗೆ 10 kg ಒಬ್ರಿಗೆ, ನಾಳೆ ಒಂದು 25 kg ಹುಳ ಕೊಡಬೇಕು.
ಹ್ಞೂ ಹ್ಞೂ.
ಅವ್ರಿಗೆ ಏನು ಮಾಡಬೇಕು, ಈಗ ಹುಳನ ಒಂದೇ ಕಡೆಗೆ ಎತ್ತಿದ್ರೆ ಅದು ಸ್ವಲ್ಪ ಏಟಾಗುತ್ತೆ ಅವಕ್ಕೆಲ್ಲ, ಕೈನಲ್ಲಿ ಎತ್ತುವಾಗ ಮಾಡುವಾಗ ಮತ್ತು ತುಂಬ ಆಳಕ್ಕೆ ಹೋಗ್ಬೇಕಾಗತ್ತೆ.
ಓಕೆ.
ಅದನ್ನೊಂದು ಟೂ ಡೇಸ್ ಮೊದಲೇ ಹಾಕಿಟ್ಬಿಟ್ರೆ ಆ ಹುಳಗಳೆಲ್ಲ ಬಂದು ಅದಕ್ಕೆ ಸ್ಪ್ರೆಡ್ ಆಗುತ್ತೆ, ಅದಕ್ಕೆ ಬಂದು ಕಚ್ಕೊಂಡಿರುತ್ತೆ.
ಓಕೆ. ಹ್ಞೂ ಹ್ಞೂ
ಈಗ 40 ಡ್ರಮ್ಮಲ್ಲಿ ನಮ್ಮೊಂದು 20 kg ಹುಳ ಬೇಕಂದರೆ ಈ ಡ್ರಮ್ಗಳೆಲ್ಲ ಸಿಕ್ಬಿಡುತ್ತೆ ನಮಗೆ, ಕೊಡೋರ್ಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಸಗಣಿ ಹಾಕೋದಷ್ಟೇ.
ಓಕೆ.
ಅದು ಹಳೆ ಸಗಣಿ, ಹೊಸದಲ್ಲ. ಹೊಸದು ಹಾಕಿದ್ರೆ ಹುಳಗಳು ಸತ್ತೋಗ್ತದೆ. ಹಳೇದದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಟಿರುವಂಥದ್ದು.
ಒಂದೊಂದೇ ಡ್ರಾಪ್ ಬಿದ್ದು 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 ಈ ಥರ ಶೇಖರಣೆ ಆಗಿದೆ, ಒಳ್ಳೆ ಪೆಟ್ರೋಲ್ ಥರ ಇದೆ.
ಹ್ಞೂ ಹ್ಞೂ ಹೌದು. ಅದೇ ಗಿಡಗಳಿಗೆ ಏನು ಗೊತ್ತಾ, ಈಗ 200 ಲೀಟ್ರ್ ಡ್ರಮ್ಗೆ ಒಂದು 4 ಲೀಟ್ರ್ 5 ಲೀಟ್ರ್ ಎರೆಜಲ ಒಯ್ದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು 3 ಜಗ್ಗು 4 ಜಗ್ಗು ಅವ್ರಿಗೆ ಅವ್ರ ಕೆಪಾಸಿಟಿ ಪ್ರಕಾರ ಎಷ್ಟು ಗಿಡಗಳಿರುತ್ತೆ, ಗಿಡಕ್ಕೆ ಕುಯ್ದ್ರೂ ಆಗುತ್ತೆ.
ಈಗ ಇದು ಶೇಖರಣೆ ಆಗಿದೆ.
ಹ್ಞೂ
ಇದನ್ನು ನೀವು ಡೈರೆಕ್ಟಾಗಿ ಹಿಂಗೆ ಕೊಡಲ್ಲ ನೀವು?
ಇಲ್ಲ, ನಾವು ಇದನ್ನು ಡ್ರಮ್ಗೆ ಹಾಕ್ತೀವಿ.
ತೋರಿಸಿ, ಅದು ಹಾಕಿ ಹೆಂಗೆ ತೋರಿಸಿ, ಅದನ್ನು ಯಾವ ಥರ ನೀವು.
ಬನ್ನಿ ನೋಡಿ, ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಬಂದು ಈ ಡ್ರಮ್ಗೆಲ್ಲ ಶೇಖರಣೆ ಮಾಡ್ತೀವಿ.
ಹಾಂ,
ಈ ಥರ ಫಿಲ್ಟ್ರ್ ಆಗುತ್ತೆ.
ಓಕೆ.
ಗಲೀಜೆಲ್ಲ ಇದರಲ್ಲಿ ಗಲೀಜಿರಲ್ಲ, ಗಲೀಜು ಇಲ್ಲೇ ಫಿಲ್ಟ್ರ್ ಇಲ್ಲೇ ಇರುತ್ತೆ ಮೇಲ್ಗಡೆನೆ.
ಹ್ಞೂ ಹ್ಞೂ ಓಕೆ, ಇಷ್ಟು ಗಲೀಜು ಸಿಗುತ್ತೆ ಅಷ್ಟೇ.
ಇಷ್ಟು ಆ ಗಲೀಜು ಬರೋದದು ಇಷ್ಟೇ ಬರೋದು.
ಹಾಂ, ಓಕೆ.
ಅದೇನು ಬೇರೆ ಗಲೀಜು ಏನಲ್ಲ, ಹುಳಗಳ ಮೇಲ್ಗಡೆ ಬಿದ್ದಿರುತ್ತಲ್ಲ ಆ ಹುಳಗಳಷ್ಟೇ.
ಹ್ಞೂ ಹ್ಞೂ ಓಕೆ.
ಈ ಶೇಖರಣೆ ಮಾಡಿರ್ತೀವಲ್ಲ ಈ ಡ್ರಮ್ನಲ್ಲಿ ನೋಡಿ, ಇದನ್ನಲ್ಲಿ ಎತ್ಬಿಟ್ಟು
ಹ್ಞೂ
ಈ ಥರ ಫಿಲ್ಟ್ರ್ ಮಾಡಿ, ಅದರ ಫಿಲ್ಟ್ರ್ ಆಗಿರುತ್ತೆ, ಫಿಲ್ಟ್ರ್ ಆಗಿರೋದು ತುಂಬಿಸಿಟ್ಟಿರ್ತೀವಿ,
ಓಕೆ. ಹ್ಞೂ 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 ಈ ಥರ ಸ್ಟೋರೇಜ್ ಮಾಡಿಬಿಡ್ತೀರ ಅಷ್ಟೇ.
ಸ್ಟೋರೇಜ್ ಮಾಡ್ತೀವಿ. ಇದು 5 ಲೀಟ್ರ್ can ಇದು, ಅದೆಲ್ಲ 10 ಲೀಟ್ರು, 25 ಲೀಟ್ರು.
5 ಲೀಟ್ರ್ can. ಹ್ಞೂ ಹ್ಞೂ
ಮೊನ್ನೆ ಎಲ್ಲ ಖಾಲಿ ಆಗಿ ತೊಗೊಂಡೋಗಿದ್ದಾರೆ.
ಓಕೆ.
ಈಗ ಬರ್ತಾ ಇರ್ತಾರಲ್ಲ, ಈಗ ಹಾಕಿಟ್ಟಿದ್ರೆ ಎತ್ಕೊಂಡು ಹೋಗೋಕೆ ಸರಿ ಹೋಗುತ್ತೆ ಅವ್ರಿಗೆ ಅಂತೇಳಿ ಹಾಕ್ಸಿಟ್ಟಿರ್ತೀವಿ.
ಈಗ ಇದಕ್ಕೆ ಕ್ಯಾಪ್ ಹಾಕಲ್ಲ ನೀವು, ಹಿಂಗೆ ಬಿಟ್ಟಿರ್ತೀರ.
ಕ್ಯಾಪ್ ಹಾಕಲ್ಲ, ಹಂಗೆ ಬಿಟ್ಟಿರ್ತೀವಿ, ಕಡಿಮೆ ಆಗಲ್ಲ.
ಅದ್ರ ಪವರ್ ಏನು ಕಡಿಮೆ ಆಗಲ್ವಾ? ಹ್ಞೂ ಹ್ಞೂ
ಹಿಂಗೆ ಇಡಬೇಕು.
ಓಕೆ.
ಇದನ್ನು ಕ್ಯಾಪ್ ಹಾಕಿಟ್ರೆ ಅಲ್ಲಿರೋ ಬ್ಯಾಕ್ಟೀರಿಯಾ ಹುಳ ಮೊಟ್ಟೆಗಳೆಲ್ಲ ಸತ್ತೋಗ್ಬಿಡುತ್ತೆ.
ಹ್ಞೂ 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 ಈಗ ತೊಗೊಂಡೋಗೋರು ಅವರು ಕ್ಯಾಪ್ ಹಾಕೊಂಡು ತೊಗೊಂಡೋಗಲ್ಲ.
ಹಂಗಾಗಿ ಕ್ಯಾಪ್ ಹಾಕ್ಬಾರ್ದು. ಇಲ್ಲಿಂದ ಕ್ಯಾಪ್ ಹಾಕೊಂಡು ಹೋಗ್ತಾರೆ, ಚೆಲ್ಲೋಗ್ತದಲ್ಲ ಅಂದರೆ ಅಲ್ಲಿ ಹೋದ್ಮೇಲೆ ಬಿಚ್ಚಿಟ್ಟಿರ್ತಾರೆ.
ಹಾಂ, ಹೌದು. ಹ್ಞೂ ಓಕೆ.
ನಾವು ಹೇಳ್ ಕಳಿಸ್ತೀವಿ ಅವ್ರಿಗೆ, ಬಿಚ್ಚಿಟ್ಬಿಡಿ ಅಂತ.
ಎಷ್ಟು ಅವರ್ ಕ್ಯಾಪ್ ಹಾಕಿಡ್ಬೋದು?
8-10 ಅವರ್ ಇಟ್ಟರು ಏನಾಗಲ್ಲ ಕ್ಯಾಪ್ ಹಾಕಿದ್ರೆ.
ಹ್ಞೂ
ಡೈಲಿ ಯಾವಾಗಲೂ ಹಾಕಿಟ್ಬಿಟ್ಟು 6 ಮಂತ್ ಬಿಟ್ಟು ನಾನು ಹೊಡಿತೀನಿ ಅಂತ ಹೋದರೆ ಹುಳಗಳೇನಿರೋ ಕೆಲಸ ಮಾಡಲ್ಲ ಅದು.
ಓಕೆ. ಹ್ಞೂ ತಗೊಂಡೋದವರು ಇಮಿಡಿಯೇಟ್ಲಿ ಕ್ಯಾಪ್ ಬಿಚ್ಚಿ ಇಟ್ಬಿಡ್ಬೇಕು.
ಹಂಗಾಗಿ ಹಾಕ್ಬಾರ್ದು, ಕ್ಯಾಪ್ ಹಾಕ್ಬಾರ್ದು, ಬಿಚ್ಚಿಟ್ಬಿಡ್ಬೇಕು. ಅವ್ರ ಊರಿಗೆ ಹೋಗ್ತಾರಲ್ಲ, ಹೋದ್ಮೇಲೆ ಬಿಚ್ಚಿಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಬಿಚ್ಚಿಟ್ಟಾದ್ಮೇಲೆ ಮತ್ತು ಸ್ಪ್ರೇ ಮಾಡೋ ಟೈಮಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಮೊದಲೇ ಹೇಳ್ತೀವಿ ನಾವು, ಕ್ಯಾಪ್ ಬಿಚ್ಚಿಟ್ಬಿಡಿ ಅಂತ ಹೇಳಿ ಕಳಿಸ್ತೀವಿ.
ಹ್ಞೂ ಇದು ತುಂಬಿಟ್ಟಿದ್ದೀರಲ್ಲ, ಇದು ಇದರಲ್ಲಿ ಇದು ಬುಕ್ಕಿಂಗ್ ಆಗಿರುವಂಥದ್ದಾ?
ಹ್ಞೂ ನೋಡಿ, ಇದೆಲ್ಲ ಬುಕ್ಕಿಂಗ್ ಆಗಿರುವಂಥದ್ದು. ಈಗ ಅಲಗೂರ್ನವ್ರೊಬ್ಬರು ಬರ್ತಾರೆ, ಅವ್ರಿಗೆ 3 ಕ್ಯಾನ್ ಅಲಗೂರವ್ರಿಗೆ 10 ಲೀಟ್ರದ್ದು.
ಹ್ಞೂ ಹ್ಞೂ
ಇವರು ಕೊರಟಗೆರೆಯವ್ರು ಇಬ್ಬರು ಹೇಳಿದ್ದಾರೆ ಸದ್ಯಕ್ಕೆ.
ಹ್ಞೂ
ಇನ್ನು ಬೇರೆ ಯಾರು ಹೇಳಿ. ಆಮೇಲೆ ಹಿರಿಸಾಯವ್ರೊಬ್ಬರು ಬರ್ತಾರೆ, ಅವರೊಂದು 25 ಲೀಟ್ರ್ ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಓಕೆ.
ಖಾಲಿ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಯಾವುದು ಸ್ಟಾಕ್ ಉಳ್ಕೊಳ್ಳಲ್ಲ.
ನೀವು ಲೀಟ್ರಿಗೆ 50 ರೂಪಾಯಿ ಅಂತ ಹೇಳಿದ್ರಿ.
ಹ್ಞೂ
ಈಗ ಅವ್ರಿಗೆ ಒಂದು 100 ಲೀಟ್ರ್ ಬೇಕು, 200 ಲೀಟ್ರ್ ಬೇಕು ಅಂತ ಹೇಳಿದ್ರೆ ನೀವು ರೇಟಲ್ಲಿ ಏನಾರು ಕಡಿಮೆ ಮಾಡ್ಕೊಳ್ತೀರಾ?
ಹ್ಞೂ ಹ್ಞೂ ಇಲ್ಲ, ನಾನು ರೇಟು 50 ರೂಪಾಯಿ ರೇಟೇ, ಕಡಿಮೆ ಅಂತೂ ಕೊಡ್ತಿಲ್ಲ. ಯಾಕೆ ನಮಗೂ ವರ್ಕೌಟ್ ಆಗಲ್ಲ ಇದು. ಇದು ಜಾಸ್ತಿ ಬರೋಲ್ಲ ಇದು.
ಹಾಂ ಹಾಂ ಓಕೆ.
ಇದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಬರುತ್ತೆ ಒಂದು ದಿನಕ್ಕಷ್ಟೇ.
ಹ್ಞೂ ಹ್ಞೂ
ಅದನ್ನು ಸ್ಟೋರೇಜ್ ಮಾಡಿ ಇಡಬೇಕು.
ಹ್ಞೂ ಹ್ಞೂ
ಮತ್ತು ಅದಕ್ಕೂ ನಾವು ಲೇಬರ್ ಬಿಡಬೇಕಲ್ಲ, ನಾವು ನೋಡ್ಕೋಬೇಕು, ನೀರು ಹಾಕಬೇಕು, ಅದಕ್ಕೂ ಮೇಂಟೈನ್ ಮಾಡಬೇಕು.
ಓಕೆ. ಹ್ಞೂ ಹ್ಞೂ
ಗೊಬ್ಬರ ತುಂಬಿಸ್ಬೇಕೆಲ್ಲ, ಇದಕ್ಕೆಲ್ಲ ಖರ್ಚು ಬರುತ್ತೆ ನಮಗೆ.
ಓಕೆ. ಇವ್ರು ನೀರು ಹಾಕ್ತಿದ್ರಲ್ಲ ಈಗ?
ಹಾಂ, ಈಗೆಲ್ಲ ನೀರು ನೋಡಿ, ಇದಕ್ಕೆ ನೀರು ಹಾಕ್ತಾರೆ ಈ ತೊಟ್ಟಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕಡಿಮೆ ಹಾಕಬೇಕು. ದಿನಕ್ಕೆ ಒನ್ ಟೈಮ್ ಆದರೂ, ಇವತ್ತು ಹಾಕಿಲ್ಲ ಅಂದ್ರೆ ನಾಳೆ ಹಾಕಬೇಕು. 2 ಡೇಸ್ಗೆ ಒನ್ ಟೈಮ್ ಹಾಕಬೇಕು.
ಹ್ಞೂ
ಮತ್ತು ಹರಾಜೆಲ್ಲ ಅದು ಅರ್ಧ ಲೀಟ್ರ್ ಬಂದು ಶೇಖರಣೆ ಮಾಡಿಡಬೇಕು.
ಹ್ಞೂ
ಒಬ್ರಿಗಂತೂ ಕೆಲಸ ಇದ್ದೇ ಇರುತ್ತೆ.
ಕೆಲಸ ಇದೆ.
ಆಮೇಲೆ ಈ ಗೊಬ್ಬರ ಒಳಗಡೆ ಹೋದಾಗ ಮತ್ತೆ ಗೊಬ್ಬರ ತುಂಬಿಸ್ಬೇಕು, ಕೆಲಸ ಇರುತ್ತೆ. ನಾವು ಮೇಂಟೆನೆನ್ಸ್ಗೆಲ್ಲ ಹಾಕಬೇಕಲ್ಲ, ಅದು ಕಡಿಮೆ ಅಂತೂ ಕೊಟ್ಟರೆ ನಮಗೂ ವರ್ಕೌಟ್ ಆಗಲ್ಲ.
ಎಷ್ಟೋ ರೈತರುಗಳು ಬರೀ ಯೂರಿಯಾ ಪಟಾಸು ಅದು ಇದು ಅಂತೆಲ್ಲ ಜಮೀನ್ಗೆ ಹಾಕಿ ಬೆಳೆ ಚೆನ್ನಾಗಿ ಬರಲಿ ಅಂತೇಳಿ ಈ ತರಕಾರಿಗಳಿಗೆಲ್ಲ ಕೆಮಿಕಲ್ಲೇ ಹೊಡೆದ್ಬಿಡ್ತಾರೆ, ಬೇಗ ಬರಲಿ ಅಂತ.
ಹಾಂ ಹ್ಞೂ ಹ್ಞೂ ಈಗ ನೋಡಿ, ಹೊಸಕೋಟೆ ಕಡೆಯವರೆಲ್ಲ ಬರ್ತಾರಲ್ಲ, ಮಾಲೂರಿನವರು ಹೊಸಕೋಟೆ ಕಡೆಯವರೆಲ್ಲ ಈ ಕ್ಯಾಪ್ಸಿಕಮ್ ಎಲ್ಲ ಬೆಳೆಯೋಕೆ ಹೆವಿ ಸಿಕ್ಕಾಬಿಟ್ಟೆ.
ಹ್ಮ್
ಈಗ ಎಲ್ಲ ಈ ಅಂಗಡಿ ಗೊಬ್ಬರಗಳೆಲ್ಲ ಕೊಟ್ಟು ಕೆಮಿಕಲೆಲ್ಲ ಕೊಟ್ಟು ಭೂಮಿಗಳೆಲ್ಲ ಸತ್ತೋಗ್ತಾ ಇದೆ ಅಂತ ಅವರೇ ಹೇಳ್ತಾರೆ, ಬರೋರು ನಾವೇ ಹೇಳ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈಗ ನೋಡಿ, ಎರೆಜಲಗಳನ್ನ ಜಾಸ್ತಿ ನಮಗೆ ಆ ಕಡೆಯವರೇ, ಈ ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಮಾಲೂರು ಸೈಡವರೇ ಬರ್ತಿರೋದು.
ಹ್ಮ್ ಹ್ಮ್ ಓಕೆ.
ಅವರೆಲ್ಲ ಭೂಮಿ ತೀರಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ತರಕಾರಿ ಹೂಗಳೆಲ್ಲ ಬೆಳೆದು ಬೆಳೆದು ಹೆವಿ ಪೊಟಾಸ್ಗಳೆಲ್ಲ ಇವೆಲ್ಲ ಇದು ಕೊಟ್ಬಿಟ್ಟು ಅಂಗಡಿ ಗೊಬ್ಬರಗಳೆಲ್ಲ ಕೊಟ್ಟು ಎಲ್ಲ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗಿದೆ, ಯಾವುದೂ ಇಲ್ಲ ಭೂಮಿಗಳಲ್ಲಿ.
ಹ್ಮ್ ಹ್ಮ್ ಓಕೆ.
ಅಂಥವರೇ ಜಾಸ್ತಿ ತೊಗೊಂಡೋಗ್ತಾ ಇರೋದು ಈಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಹಂಗೇನೆ ಈಗ ಹೋಗ್ತಾ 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 ನೋಡಿ, ಈಗ ಸುಮಾರು ಜನ ನೈಸರ್ಗಿಕವಾಗಿ ಮಾಡ್ತಿರೋರೆಲ್ಲ ಇದನ್ನೇ ಜಾಸ್ತಿ ಈಗ ಯೂಸ್ ಮಾಡ್ತಿದ್ದಾರೆ.
ಓಕೆ.
ಈಗ ಸುಮ್ಮನೆ ದುಡ್ಡು ಕೊಡೋಂಗಿಲ್ವಲ್ಲ ಇದಕ್ಕೆ. ಈಗ ಅಂಗಡಿಗಳಿಗೆ ಹೋದರೆ ಈಗ ನಾವೇ ಯಾವ್ದಾರು ಒಂದು ಮೊದಲೆಲ್ಲ ತರೋವಲ್ಲ ನಾವೆಲ್ಲ, ಪಪ್ಪಾಯ ಎಲ್ಲ ಬೆಳಿಬೇಕಾದ್ರೆ ಸಿಕ್ಕಾಪಟ್ಟೆ 2 ಲಕ್ಷ ಗಟ್ಟಲೆ ಖರ್ಚು ಮಾಡಿದ್ವಿ ಪಪ್ಪಾಯಿಗೆಲ್ಲ.
ಹ್ಮ್ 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 ಓಕೆ.
ಮೆಡಿಷನ್ಗೇನೆ ಮೆಡಿಷನ್ ಅಷ್ಟು ದುಡ್ಡು ಕೊಟ್ಟರು ಕೂಡ ಅದು ವೈರಸ್ ಹೋಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಈಗ ನಾವು ಆ ಥರ ಬೆಳೆಗಳನ್ನೇ ಮಾಡೋದು ಬಿಟ್ಟಿದ್ವಿ ನಾವು.
ಓಕೆ.
ಈ ದೊಡ್ಡ ದೊಡ್ಡ ಬೆಳೆಗಳೆಲ್ಲ ಮಾಡಿ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದು ಲಾಭ ಸಿಗಲ್ಲ ಅಂದರೆ ಮಾಡಿ ಏನು ಪ್ರಯೋಜನ?
ಹೌದು,
ಹಂಗಾಗಿ ರೈತರಿಗೆ ಅನುಕೂಲ ಆಗ್ತದೆ. ವರ್ಮಿವಾಸಲ್ಲಂತೂ 100% ವರ್ಕ್ ಆಗುತ್ತೆ, ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತೆ. ಈಗ ನಿಮ್ಮ ತೋಟಗಳಿಗೆ ಈಗ ತೆಂಗು ಆಗಲಿ, ಅಡಿಕೆ ಆಗಲಿ, ಮತ್ತೆ ಬಾಳೆ ಆಗಲಿ, ಎಲ್ಲ ಗಿಡಗಳು ನೀವು ನೆಟ್ಟಿದ್ದೀರ, ಹಣ್ಣು ಗಿಡಗಳೆಲ್ಲ ನೆಟ್ಟಿದ್ದೀರಾ, ಅವಕ್ಕೆಲ್ಲ ನೀವು ಇದನ್ನೇ ಕೊಡ್ತಾ ಇರುವಂಥದ್ದು.
ಹಾಂ, ಹೌದು ಹೌದು ಹೌದು. ನೋಡಿ, ಇದು ಆಪಲ್ ಗಿಡ.
ಹ್ಮ್
ಇದೊಂದು ಆಪಲ್ ಗಿಡ ಮೊದಲೊಂಥರ ಏನು ಚೆನ್ನಾಗಿರಲಿಲ್ಲ ಇದು.
ಹ್ಮ್
ನೋಡಿ, ಒಳ್ಳೆ ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಇದು ತುಂಬ ಸ್ಪ್ರೇ ಆಗಿದ್ಮೇಲೆ ಚೆನ್ನಾಗಿ ಬರ್ತಾಯಿದೆ. ಈ ವರ್ಷ ಬಿಟ್ಟಿತ್ತು ನಮ್ಗೆ, ಅಲ್ಲೇ ಆಪಲ್ ಬಿಟ್ಟಿತ್ತು ಇದು.
ಓಕೆ. ಹಾಂ ಹಾಂ
ನೋಡಿ, ಅಲ್ಲೊಂದು 7-8 ಗಿಡ ಇದೆ ಆಪಲ್ ಗಿಡಗಳು.
ಹ್ಞೂ ಓಕೆ.
ಫಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಈ ವರ್ಷ ಬಿಟ್ಟಿಲ್ಲ, ಇನ್ನೊಂದು 1 ಮಂತಲ್ಲೆಲ್ಲ ಇದು ಹೂವು ಎಲ್ಲ ಬರುತ್ತೆ. ನೋಡಿ, ಬಟರ್ ಫ್ರೂಟ್ ನೋಡಿ, ಇದು ಈ ವರ್ಷನೇ ಫಸ್ಟ್ ಬಿಟ್ಟಿರೋದು ಈ ಮರ.
ಓಕೆ. ಹಾಂ ಹಾಂ
ಇದು ಸ್ಪ್ರೇ ಮಾಡಿದ್ವಿ, ಚೆಕ್ ಮಾಡೋಣ ಅಂತಾನೆ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಫಲಗಳು ಚೆನ್ನಾಗಿ ಬರ್ತಾ ಇದೆ ಅದು.
ಓಕೆ ಓಕೆ.
ಈ ಇದರಲ್ಲಿ ನಮಗೆ 20% ಫಲ ಕಚ್ಚಿದ್ರೆ ಸಾಕು.
ಹ್ಞೂ ಹ್ಞೂ
ಅಷ್ಟು ಹೂವಿನಲ್ಲಿ 20% ಬಂದರೆ ಬೇಕಾದಷ್ಟಾಯಿತು.
ಓಕೆ.
ಮುಸ್ಕುಂಜೋಳದ ಕಡ್ಡಿಗಳನ್ನ ರೈತರುಗಳು ಹಸುಗಳಿಗೆ ಇವಕ್ಕೆಲ್ಲ ಕುರಿಗಳಿಗೆಲ್ಲ ಬೇಕಂತೇಳಿ ಹಾಕೊಂಡಿರ್ತಾರಲ್ಲ, ಸುಮಾರು ಜನ ಮುಸ್ಕುಂಜೋಳಕ್ಕೂ ಕೂಡ ಸ್ಪ್ರೇ ಮಾಡ್ತಾಯಿದ್ದಾರೆ ಈಗ.
ಹ್ಞೂ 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 ಓಕೆ.
ಮೊದಲು ಹುಳ ಹೊಡಿತಾ ಇತ್ತು, ಸ್ಪ್ರೇ ಹೊಡಿತಾ ಇದ್ದಾರೆ, ಅದಕ್ಕೂ ಕೂಡ ಸ್ಪ್ರೇ ಇದನ್ನು vermiwash ತೊಗೊಂಡು ಹೋಗ್ತಿದ್ದಾರೆ.
ಹ್ಞೂ ಓಕೆ.
ಕೆಲಸ ಮಾಡುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ.
ಈ ಮುಸ್ಕಿನ ಜೋಳಕ್ಕೆ
ಹ್ಞೂ
ಹುಳ ಹತ್ಕೋತದೆ.
ಹ್ಞೂ
ಇನ್ನು ನಾವು ಏನು ಅಂಗಡಿಯಿಂದ ತಂದಿಲ್ಲ ಔಷಧಿನ.
ಹ್ಞೂ
ಈಗೆಲ್ಲ ಔಷಧಿ ಹೊಡೆದ್ರೆ ಯಾವುದೂ ಬರೋಲ್ಲ, ಹುಳ ಹತ್ಕೊಂಬಿಟ್ರೆ.
ಹ್ಞೂ
ನೋಡೋಣ, ನಾವು ಚೆಕ್ ಮಾಡಬೇಕು, ಬೇರೆಯವ್ರು ಕೊಡೋಕ್ಕೆ ಹೆಂಗೆ ಏನು ಅವ್ರು ಕಂಪ್ಲೇಂಟ್ ಮಾಡ್ತಾರೆ ಅಂದ್ಬಿಟ್ಟು ನಾನೇ ಹಾಕೊಂಡು ಹಿಡ್ದೆ. 3 ತುಂಡ ಕಡ್ಡಿ ಹಾಕಿದ್ದೀನಿ, ಎರೆಜಲ ಹಾಕೊಂಡು ಹಿಡ್ದೆ, ಬೇರೆ ಔಷಧಿ ಏನು ಹೊಡೆದಿಲ್ಲ.
ಹ್ಞೂ ಹ್ಞೂ
ಆ ಸುಳಿಗೆ ಯಾವಾಗ ಒಂದು ಸ್ವಲ್ಪ ಜಾಸ್ತಿ ಹಿಡಿಬೇಕು, ಗರಿ ಎಲ್ಲ ಒದ್ದೆ ಆಗಂಗೆ.
ಯಾವ ಥರ ಹಾಕಿದ್ರಿ ನೀವು?
ಪಂಪ್ಗೆ ಒಂದು ಕ್ಯಾನ್ ನೀರಿಗೆ 16 ಲೀಟ್ರ್ ಹಿಡಿತದೆ, 1 ಲೀಟ್ರ್ ಹಾಕ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಿಡ್ದಿದ್ದೀನಿ. ಆ ಹುಳ ತಿರ್ಗಾ ಮೂಸಿಲ್ಲ, ಅದು ಸುಳಿ ಎಲ್ಲ ಮೇಯ್ಕೋತದೆ, ಸುಳಿಲೇ ಸೇರ್ಕೋತದೆ ಹುಳ. ಪದೇ ಪದೇ ಜ್ವಾಳ ಆಗ್ತಾಗಲ್ಲ ಹಂಗೆ ಆಯ್ತಾಯ್ತು. ನೋಡ್ಬೇಕು, ಚೆಕ್ ಮಾಡಬೇಕು ಅಂತ ಹಿಡ್ದಿದ್ದೀನಿ, ಹುಳನೇ ಇಲ್ಲ ಈಗ. ಅದು ಹೊಡೆದ ಮೇಲೆ ಮುಂತು ಸುಳಿ ಬರ್ತದೆ ಮುಸುಕಿನ ಜೋಳ, ಅದು ಪಾಸ್ ಆಯಿತು ಅಂತ ಗ್ಯಾರಂಟಿ ಆಯಿತು.
ಹ್ಞೂ ಹ್ಞೂ
ತಗೊಂಡೋಗಿ 2 ಕ್ಯಾನ್ ಹಿಡಿದು ನೋಡೋಣ ಅಂತ ಒಂದೊಂದು ತುಂಡ 3 ತುಂಡ ಹಾಕಿದೆ, 3 ಕ್ಯಾನ್ ಹಿಡಿದಿದ್ದೆ, ಒಂದು ಹುಳ ಇಲ್ಲ, ಎಲ್ಲ ಸತ್ತೋಗದೆ.
ಹ್ಞೂ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. ಬೇಕಾದ್ರೆ ಅಲ್ಲಿ ಹೋಗಿ ಹಿಡೀರಿ, ನೋಡ್ತೀರಿ, ಅಲ್ಲಿ ಹೋಯ್ತೀರಲ್ಲ ಅದು ಗೊತ್ತಾಯ್ತು.
ಓಕೆ, ಹಾಗಾದ್ರೆ ಎಲ್ಲ ಯಾವುದೇ ಬೆಳೆಗಳಿಗೆ ಹಾಕಿದ್ರು ಚೆನ್ನಾಗಿ ಬರುತ್ತೆ,
ಎಲ್ಲ ಥರದ ಬೆಳೆಗೂ vermiwash ಅಂತೂ 100% ಕೆಲಸ ಮಾಡುತ್ತೆ.
ಎಲ್ಲ ಥರದಲ್ಲೂ ಪಾಸ್ ಆಯ್ತು.
ಕೆಲಸ ಮಾಡುತ್ತೆ.
ಈಗ ಅವರಿಗೆ ಈಸಿ ಕಡಿಮೆ, ಇದು ಕಡಿಮೆನಲ್ಲಿ ನೋಡಿ, ಒಂದು 15 ಲೀಟ್ರ್ ಕ್ಯಾನ್ಗೆ 1 ಲೀಟ್ರ್ 1.5 ಲೀಟ್ರ್ ಹಾಕಿದ್ರೆ ಸಾಕು ಅವರು.
ಹ್ಞೂ ಹೌದು
1.5 ಲೀಟ್ರನ್ನ ಸ್ಪ್ರೇ ಮಾಡಿ 75 ರೂಪಾಯಿನಲ್ಲಿ ಅವ್ರ ಕೆಲಸ ಆಗುತ್ತಲ್ಲ.
ಹೌದು.
75-80 ರೂಪಾಯಿ ಇದ್ದರೆ ಸಾಕು ಅವ್ರಿಗೆ.
ಹ್ಞೂ ಹ್ಞೂ ಈಗ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ?
ಹ್ಞೂ ಈಗ ಅವ್ರಿಗೆ ಹೊಡೆಯೋದ್ರ ಮೇಲೆ ಒಂದು ಎಕರೆಗೆ ಕಮ್ಮಿ ಅಂದ್ರೆ 4 can 5 can ಆದ್ರೂ ಬೇಕೇ ಬೇಕು.
4-5 ಕ್ಯಾನ್ ಅಂದರೆ ಎಷ್ಟು ಲೀಟ್ರು?
ಅದೇ 6 ಲೀಟ್ರ್ ಬೇಕಾಗ್ತದೆ, 6 ಲೀಟ್ರ್ ಬೇಕಾಗ್ತದೆ.
6 ಲೀಟ್ರು ಬೇಕು.
ಇವ್ರು ಏನು ಮಾಡ್ತಾರೆ ಗೊತ್ತಾ, ಈಗ ಅಂಗಡಿದನ್ನ ತಂದು ಹೊಡೆದ್ಬಿಟ್ರೆ ಪಟ್ಟನ್ ಸರಿ ಹೋಗ್ಬಿಡುದು, ಹೋಗಲ್ಲ ಅಂಗಡಿನಲ್ಲೂ ಅದರಲ್ಲಿ ಹೋಗಲ್ಲ, ತಿರುಗಿ ಮತ್ತೆ ತಂದು ಹೊಡಿತಾರೆ, ಡಬಲ್ ಡಬಲ್ ವೇಸ್ಟ್ ಮಾಡ್ತಿರ್ತಾರೆ.
ಎಷ್ಟಾಗುತ್ತೆ? ಹ್ಞೂ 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 ಓಕೆ.
ಹಂಗಾಗಿ ಈಗ ಅಡಿಕೆಗಂತೂ 100% ಜನ ಸುಮಾರು ಅಡಿಕೆ ಹೊಡಿತಾ ಇದ್ದಾರೆ ಈಗ.
ಬಟ್ ಜನಗಳು ಇದನ್ನು ಬಳಸ್ಕೊಂಡು ತಮ್ಮ ಜಮೀನಿನಲ್ಲಿ ಒಳ್ಳೆ ಇಳುವರಿ ಪಡಿಬೋದು ಅಂತ ನೀವು.
ಇಳುವರಿ ಪಡಿಬೋದು.
ಓಕೆ.
ಯಾವಾಗ ಈ ರೈತರ ಮಿತ್ರ ಅಂತಲೇ ಇದ್ರ ಹೆಸರು, ಎರೆಹುಳ, ಎರೆಜಲ, ಎರೆಗೊಬ್ಬರ, ಇದರಲ್ಲಿ ರೈತರಿಗಂತೂ 100ಕ್ಕೆ 100 100% ಫಲಾನುಭವಿಗಳಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ರಿಗೂ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಬೆಳೆಗಳು.
ಓಕೆ ಓಕೆ. ನೀವು ತರಬೇತಿ ಪಡ್ಕೊಂಡಿದ್ರಲ್ಲ, ಎಷ್ಟು ದಿನ ಟ್ರೈನಿಂಗ್ ತಗೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ರಿ?
ಹ್ಞೂ ನಾನು ಸುಮಾರು ಒಂದು 7-8 ಕಡೆ ಹೋಗಿದ್ದೆ ನಾನು.
ಹ್ಞೂ
ಈಗ ಇತ್ತೀಚೆಗೆ ಹೋಗ್ತಿಲ್ಲ, ಈಗ ನಾವೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹೋಗ್ತಾ ಇಲ್ಲ.
ಹ್ಞೂ
ಮೊದಲೆಲ್ಲ ನಾನು GKVKನಲ್ಲೇ 2-3 ಕಡೆ GKVK ಹೋಗಿದ್ದೆ ನಾನು.
ಹ್ಞೂ
ಮತ್ತು ಈ ಟ್ರೈನಿಂಗ್ ಹೋದಾಗ ಕೃಷಿ ಇಲಾಖೆಯಿಂದ ಒಂದು 2 ಕಡೆ ಹೋಗಿದ್ದೆ ನಾನು.
ಹ್ಞೂ
ಮತ್ತು ಮಳವಳ್ಳಿಗೆ ಒಂದು ಕಡೆ ಹೋಗಿದ್ದೆ, ಇಲ್ಲೇ ದೇವಲಾಪುರದ ಪಕ್ಕ ಒಂದು ನಮ್ಮೂರ ಪಕ್ಕದವ್ರು ಒಬ್ಬರು ಮಾಡ್ತಿದ್ದಾರೆ, ಅವ್ರ ಹತ್ರನೂ ಹೋಗಿದ್ದೆ.
ಹ್ಞೂ ಹ್ಞೂ
ಈ ಹೋದ ಕಡೆ ಎಲ್ಲ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋದಾಗೆಲ್ಲ ನಾನು ಸುಮಾರು ಕಡೆ ಹೋಗಿದ್ದೆ. ಅದನ್ನೆಲ್ಲ ನೋಡಿ ಅವ್ರನ್ನ ನೋಡೇ ನಾನು ಮಾಡಿದ್ದಿದ್ದು.
ಓಕೆ.
ನಮಗೆ ಇದ್ರ ಬಗ್ಗೆ ಅಷ್ಟು ಮೊದಲು ಆಸಕ್ತಿ ಇರಲಿಲ್ಲ, ಅವರು ನೋಡೇ ನಾವು ಮಾಡೋಕ್ಕೆ ಸ್ಟಾರ್ಟ್, ನಮ್ಮ ತೋಟಕ್ಕಾರು ಆಗತ್ತಲ್ಲ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಅತಿ ಹೆಚ್ಚಾಗಿ ಮಾಡಿದ್ದೀವಲ್ಲ, ಸೇಲು ಆಗ್ತಾಯಿದೆ, ಎರಡೂ ಮಾಡ್ತಾಯಿದ್ದೀವಿ, ನಮಗೂ ಆಗುತ್ತೆ ಮತ್ತು ಬರೋರ್ಗೂ ಕೊಡ್ತಾಯಿದ್ದೀವಿ.
ಎಷ್ಟು ಬಂಡವಾಳ ಹಾಕಿದ್ದೀರಿ ಹಂಗಾರೆ ನೀವು?
ಅಲ್ಲ, ಬಂಡವಾಳಕ್ಕಿಂತ ಏನು ಗೊತ್ತಾ, ಬಂಡವಾಳ ಜಾಸ್ತಿ ಏನು ಬರೋಲ್ಲ ಇದಕ್ಕೆ. ಬಂಡವಾಳ ಏನು ಜಾಸ್ತಿ ಖರ್ಚು ಮಾಡಿಲ್ಲ ನಾವು.
ಹ್ಞೂ
ಡ್ರಮ್ಗಳಿಗೆ ಹಾಕಿದ್ದೀವಿ, ತೊಟ್ಟಿಗಳಿಗೆ ಸೊ ವೇಸ್ಟೇಜ್ ನಮ್ಮ ಹತ್ರ ಸೀಟ್ಗಳಿದ್ದಿದ್ದನ್ನೆಲ್ಲ ಖರ್ಚು ಮಾಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೆಕ್ಸ್ಟು ಸಿಮೆಂಟಲ್ಲೆಲ್ಲ ಕ್ಲೀನಾಗಿ ಮಾಡ್ಬೇಕಂತ ಇದ್ದೀವಿ, ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತ ನೆಕ್ಸ್ಟ್ ಮಾಡ್ಬೇಕಂತ ಇದ್ದೀವಿ.
ಓಕೆ, ಡಿಮ್ಯಾಂಡ್ ಜಾಸ್ತಿ ಆಯಿತು ಅಂತಂದರೆ.
ಜಾಸ್ತಿ ಆಯ್ತು ಅಂದರೆ ಅದನ್ನು ಸ್ವಲ್ಪ ಇದನ್ನು ಸ್ವಲ್ಪ ಟೆಂಪ್ರವರಿಯಾಗಿ ಮಾಡಿದ್ದೀವಿ, ನೆಕ್ಸ್ಟು ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ. ಈಗ ಜನಗಳು ಬಂದು ಇಲ್ಲಿ ಗೊತ್ತಾದ್ಮೇಲೆ ತೊಗೊಂಡು ಹೋಗ್ತಾ ಇದ್ದಾರೆ ಇಲ್ಲಿ.
ತೊಗೊಂಡೋಗ್ತಾಯಿದ್ದಾರೆ ಈಗ.
ಹ್ಞೂ ಹ್ಞೂ.
ಸೇಲ್ ಆಗ್ತಾಯಿದೆ, ಚೆನ್ನಾಗಿ ತೊಗೊಂಡೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಇದು ಈಗ ಸ್ವಲ್ಪ ಕಡಿಮೆ ಇರುತ್ತೆ, ಮಳೆಗಾಲಕ್ಕೆ ತುಂಬ ಚೆನ್ನಾಗಿ ಜಾಸ್ತಿ ಹೋಗುತ್ತೆ.
ಹ್ಞೂ ಹ್ಞೂ.
ಮತ್ತು ಗೊಬ್ಬರನೂ ಎಲ್ಲ ಸೇಲ್ ಆಗ್ತದೆ. ಮತ್ತು ನನಗೆ ಹುಳಗಳು ಹೋಗ್ತದೆ. ಈಗ ನೋಡಿ, ಈ ತೊಟ್ಟಿನಲ್ಲಿ ಕಡಿಮೆ ಇರೋ 400 kg ಹುಳ ಸಿಗುತ್ತೆ ನನಗೆ ಒಂದೊಂದರಲ್ಲೇ.
ಓಕೆ.
ಒಂದು 400 kg ನಾವು ಆ ಲೆಕ್ಕಾಚಾರಕ್ಕೆ ಮಾಡಿರೋದು.
ಈಗ ಬೇಸಿಗೆ ಅಲ್ವಾ, ಹೀಟ್ ಜಾಸ್ತಿ ಆಗುತ್ತಲ್ವಾ, ಅದರಿಂದ ಹುಳಗಳು ಏನಾದ್ರು ಸಾಯೋ ಸಾಧ್ಯತೆ ಇರುತ್ತಾ?
ಹ್ಞೂ ಹ್ಞೂ ಇಲ್ಲ, ಈಗೇನಾಗಲ್ಲ ನೋಡಿ. ಈಗ ಅವಕ್ಕೆ ತೇವಾಂಶ ಇರಬೇಕಷ್ಟೆ, ತೇವಾಂಶನೂ ಬೇಕು, ಸ್ವಲ್ಪ ನೆರಳು ಬೇಕು.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ, ನಾವು ಈ ಗರಿಗಳೆಲ್ಲ ಹಾಕಿರೋದು ಆ ನೆರಳಿಗೋಸ್ಕರನೇ ಹಾಕಿರೋದು.
ಓಕೆ.
ನೋಡಿ, ಅಲ್ಲೆಲ್ಲ ನೆರಳಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಈ ಗರಿಗಳನ್ನೆಲ್ಲ ಮುಚ್ಚಿರೋದೆಲ್ಲ ಈ ನೆರಳಿಗೋಸ್ಕರನೇ.
ಓಕೆ.
ಆ ಹುಳಗಳು ಮೇಲ್ಗಡೆ ಬರಲ್ಲ ತಿನ್ನೋಕ್ಕೋಸ್ಕರ, ಬರೀ ಕೆಳಗಡೆನೇ ಇರುತ್ತೆ.
ಹಾಂ.
ಅದಕ್ಕೆ ಈ ಗರಿ ಮುಚ್ಚಿದ್ದೀವಿ.
ಓಕೆ, ನೀರು ಹಾಕ್ತಾ ಇರ್ತೀರಿ ಬೆಳಗ್ಗೆ ಎಲ್ಲ, ಸ್ಪ್ರೇಯಿಂಗ್ ಮಾಡ್ತಾ ಇರ್ತೀರಿ ನೀರು?
ಡೈಲಿ ಒನ್ ಟೈಮ್ ಅಷ್ಟೇ ಇವಕ್ಕೆ.
ಹ್ಞೂ
ಓಪನಲ್ಲಿ ಇದೆಯಲ್ಲ ಇವಕ್ಕೆಲ್ಲ ಒನ್ ಟೈಮು.
ಹ್ಞೂ.
ಆ ಡ್ರಮ್ಗಳಿಗೆಲ್ಲ ಒಂದಿನ ಬಿಟ್ಟು ಒಂದಿನ,
ಒಂದಿನ ಡ್ರಮ್ಗಳಿಗೆ ಒಂದಿನ ಬಿಟ್ಟು ಒಂದಿನ ಅಷ್ಟೇ ನೀರು ಹಾಕ್ಲೇಬೇಕು.
ಒಂದಿನ ಇವು ನೀರು ಹಾಕ್ಲೇಬೇಕು. ಆ ನೀರು ಹಾಕಿಲ್ಲ ತೇವ ಇರಲ್ವಲ್ಲ.
ಹೌದೌದು.
ಮಳೆಗಾಲದಲ್ಲಿ ಅಷ್ಟು ಬೇಕಾಗಲ್ಲ, ಮಳೆಗಾಲದಲ್ಲಿ ವಾರಕ್ಕೆ 2 ಟೈಮ್ ಹಾಕಿದ್ರೆ ಸಾಕು. ಒಳ್ಳೆ ಬೇಡಿಕೆ ಇದೆ.
ಬೇಡಿಕೆ.
ರೈತರು ಮಾಡಿಕೊಂಡ್ರೆ ಅವರು ಒಂದು ಡ್ರಮ್ ಅವ್ರು ಬೇಕಾದವರು ದೊಡ್ಡ ದೊಡ್ಡ ಜಮೀನು ಇಟ್ಕೊಂಡಿರುವಂಥವ್ರು ಅವರು 4 ಡ್ರಮ್ 3 ಡ್ರಮ್ ಎಲ್ಲ ಮಾಡ್ಕೊಂಡ್ರೆ ಅವ್ರಿಗೆ ಹುಳ ತೊಗೊಂಡೋಗಿ ಬಿಟ್ಕೊಂತು ಅಂದರೆ ಅವ್ರಿಗೂ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ.
ಅವ್ರಿಗೆ ಹುಡಿಕೊಂಡೇನು ಬರೋಂಗಿರಲ್ಲ, ಅವರೇ ಮಾಡ್ಕೋಬೋದು.
ಮಾಡ್ಕೋಬೋದು. ಈಗ ಮಾಡ್ಕೊಳ್ತೀನಿ, ನಾವೇ ಈ ಥರ ಡ್ರಮ್ ಇಟ್ಟು ನಾವು ಈ ಥರ ಎರೆಹುಳ ನಾವು ಬಿಟ್ಟು ನಾವು ಮಾಡ್ಕೊಳ್ತೀವಿ ಅಂತ ಅನ್ನೋರ್ಗು ನೀವು ಟ್ರೈನಿಂಗ್ ಕೊಡ್ತೀರಾ?
ಹೇಳ್ಕೊಡ್ತೀವಿ ನಾವು ಹೇಳ್ಕೊಡ್ತೀವಿ.
ಹೇಳಿಕೊಡ್ತೀರಾ? ಹ್ಞೂ, ಓಕೆ ಓಕೆ.
ಈಗ ಮೊನ್ನೆ ಎಲ್ಲ ಕಾಲೇಜ್ನವರೆಲ್ಲ ಕೇಳಿದ್ರು ಒಬ್ಬರು, ನಮ್ಮ ಕಾಲೇಜ್ ಮಕ್ಕಳನ್ನೆಲ್ಲ ಕರ್ಕೊಂಬರ್ತೀವಿ ಸ್ವಲ್ಪ ಹೇಳಿ ಅಂತ.
ಹ್ಞೂ.
ಆಯ್ತು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೀವಿ.
ಬಟ್
ಹಂಗೆ ಬರೋರಿಗೆಲ್ಲ ನಾವು ಎಂಕರೇಜ್ ಕೊಡ್ತೀವಿ, ಮಾಡಿ.
ಈಗ ಕಾಲೇಜ್ ಮಕ್ಕಳೇನೋ ಬರ್ತಾರೆ, ಅವ್ರು ತಿಳುವಳಿಕೆ ತಗೊಳ್ತಾರೆ.
ಹೌದು, ತಗೊಳ್ತಾರೆ.
ಈ ರೈತರು ತಾನೇ ಮಾಡುವಂಥದ್ದು, ಅವ್ರು ಬಂದು ಮೇನ್ ತಿಳ್ಕೊಬೇಕು.
ಹೌದು ಹೌದು. ಇಲ್ಲ, ಕಾಲೇಜ್ ಮಕ್ಳುಗಳಿಗೆ ಅವ್ರಿಗೆ ಅವ್ರವ್ರ ಮನೆಗೆ ಹೇಳ್ತಾರಲ್ಲ, ಹಂಗಾಗಿ ಅವ್ರವ್ರ ಮನೆಗೆ ಅವ್ರ ಅಪ್ಪ ಅಮ್ಮದಿರ್ಗೆ ಹೋಗಿ ಹೇಳ್ತಾರಲ್ಲ, ಆ ಇದಕ್ಕೆ ಕರ್ಕೊಂಡು ಬರ್ತೀವಿ ಅಂತ ಹೇಳಿದರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಬ್ಬರು ಕಾಲೇಜ್ನವರು, ಒಬ್ಬರು ಮಾಸ್ಟ್ರು ಗೊತ್ತಿರೋರು ನಮ್ಗೆ ಹೇಳಿದರು.
ಓಕೆ.
ಸರಿ ನೋಡಿ ಆಯಿತು ಅಂತೇಳಿ ಹೇಳಿದ್ವಿ. ಮತ್ತು ಅವ್ರೇನು ಬಂದಿಲ್ಲ ಇನ್ನು.
ಹ್ಞೂ.
ಯಾರೇ ಬಂದರು, ರೈತರು ಬಂದರು ಬೇಕಾದ್ರೆ ಹೇಳ್ಕೊಡಿ ಅಂದರೆ ಹೇಳ್ಕೊಡ್ತೀವಿ. ಫೋನಲ್ಲೇ ಕೇಳ್ತಾರೆ ಸುಮಾರು ಜನ, ಫೋನಲ್ಲೂ ಹೇಳ್ತೀವಿ.
ಓಕೆ ಸರ್, ಯಾರೇ ಬಂದರು ನಿಮ್ಮ ತೋಟಕ್ಕೆ ಬಂದರೆ ಎಲ್ಲ ಇದೆ, ಸಮಗ್ರ ಕೃಷಿ ನೀವು ಮಾಡ್ತಾ ಇದ್ದೀರಿ.
ಹೌದೌದು, ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ.
ಹ್ಞೂ
ಈ ನಾವು ನಾಟಿ ಕೋಳಿ ಎಲ್ಲ ಮಾಡ್ತಾಯಿದ್ದೀವಲ್ಲ, ನಾಟಿ ಕೋಳಿ ಮಾಡ್ತಾಯಿದ್ದೀವಿ, ಇದನ್ನು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಮೇಕೆಗಳಿದೆ, ಟಗರುಗಳಿದೆ, ಪ್ರತಿಯೊಂದು ಎಲ್ಲ ಮಾಡೋದ್ರಿಂದ ಬಂದವ್ರಿಗೆ ತೋರಿಸ್ಕೊಡ್ತೀವಿ ಎಲ್ಲ, ನಮಗೆ ಗೊತ್ತಿರೋದಂತೂ ತೋರಿಸ್ಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ.